ಪ್ರಿಯ, ಮಾತೆ ಮಾತೆಗೆ ಅಂತಃಪುರಕ್ಕೆ ಹೋಗುವ ಎನ್ನುವ ಮಾತನ್ನು ತ್ಯಜಿಸು.
ಸಹಜವಾಗಿ ಹೇಳುವನು ಸುಂದರಿ.
ಹೇಳುವೆಯ?
ಹೇಳು ಸುಂದರಿ, ನೀನು ಮಾತ ಮಾತಿಗೆ ಅಂತಃಪುರಕ್ಕೆ ಬಾ ಎಂದು ಹೇಳಿದರೆ ನಾನು ಮಾತ ಮಾತಿಗೆ ಯುದ್ಧವನ್ನು ಮಾಡಬೇಕೆಂದು ಹೇಳುವನು ಸುಂದರಿ.
ನಾನು ಸಹಜವಾಗಿ ಹೇಳುವುದಿಲ್ಲ. ಪ್ರಿಯ, ಯುದ್ಧ ಮಾಡುವುದು ನಿನ್ನಿಂದ ಆಗಲಾರದು.
ಸುಂದರಿ, ಯಾತಕ್ಕೆ ಆಗುವುದಿಲ್ಲ ಸುಂದರಿ?
ಯುದ್ಧ ಮಾಡುವುದು ಸಾಮಾನ್ಯವೆಂದು ತಿಳಿದುಕೊಳ್ಳಬೇಡ.
ಅದ್ಯಾತಕ್ಕೆ ನಾನೇನು ಸಾಮಾನ್ಯದವನೇನು ಸುಂದರಿ?
ಅಂತ ಕರ್ಣದ್ರೋಣರನ್ನು ಗೆದ್ದು ಬರುವೆಯ?
ಕಾಂತೆ, ಸಹಜವಾಗಿ ಗೆದ್ದು ಬರುವ ಸುಂದರಿ.
ಕರ್ಣದ್ರೋಣರಲ್ಲೇ ನೀನೇ
ನಾನೇನು ಸಾಮಾನ್ಯದವನೇನು ಸುಂದರಿ? ನಾನು ಚಿಕ್ಕವನಾದರೆ ಎನ್ನ ಕರದಲ್ಲಿ ಖಡ್ಗದಲ್ಲಿ ಚಿಕ್ಕತನವಿರುವ ಸುಂದರಿ.
ಕಾಂತ ದೊಡ್ಡದಾಗಿ ಖಡ್ಗವನ್ನು ಹಿಡಿದರೆ ಯುದ್ಧ ಮಾಡಬಹುದು ಎಂದು ತಿಳಿದುಕೊಂಡಿರುವೆಯ?
ಕಾಂತೆ, ಯುದ್ಧದಲ್ಲಿ ಖಡ್ಗವನ್ನು ಹಿಡಿಯುವನು ಎದೆಯಲ್ಲ ಡಬಲ ಗುಂಡಿಗೆ ಸುಂದರಿ.
ಡಬಲ್ ಗುಂಡಿಗೆ ನೀನು ನೋಡಿರುವೆಯ?
ಹೌದು ಸುಂದರಿ, ಹೌದು ಸುಂದರಿ. ಯಾಕೆ ಇದ್ದು ಇದ್ದರೆ ಸಾಕು ಸುಂದರಿ ಅಂತ ಛತ್ರವನ್ನಾದರೆ ಜಯಿಸಿ ಬರುವೆನು.
ಪ್ರಿಯ, ಹೇಳುವನ ಕೇಳು.
ಪ್ರಿಯೆ, ಅದೇನು ಚೆನ್ನಾಗಿ ಹೇಳು.
ಒಲವಿನ ಪ್ರಾಣೇಶ್ವರ ನೇನೋ ಪ್ರೇಮದ ಹೃದಯೇಶ್ವರ, ಭುವನ ಬೇರ ರಣಗಂಭೀರ, ಭುವನ ಬೇರ ರಣಗಂಭೀರ, ರಾಜರಾಜೇಶ್ವರ, ಒಲವಿನ ಪ್ರಾಣೇಶ್ವರ ನೇನೋ ಪ್ರೇಮದ ಹೃದಯೇಶ್ವರ. ರತಿಯ ಮಾತನ ಬೇರೆ ಮದನ ಹರನ ನೇತ್ರಕ್ಕೆ ಆದರ ವಾಹನ. ರತಿಯ ಮಾತನ ಬೇರೆ ಮದನ ಹರನ ನೇತ್ರಕ್ಕೆ ಆದರ ವಾಹನ. ಮಾಂಗಲ್ಯದ ಬಿಡು ಚನ್ನರತೆಯ, ಮಾಂಗಲ್ಯದ ಬಿಡು ಚನ್ನರತೆಯ, ಸುಂದರ ಪ್ರಿಯಕರ ಮನೋಹರ ಚಂದಿರ, ಸುಂದರ ಪ್ರಿಯಕರ ಮನೋಹರ ಚಂದಿರ, ಒಲವಿನ ಪ್ರಾಣೇಶ್ವರ, ನೀನು ಪ್ರೇಮ ಹೃದಯೇಶ್ವರ. ಪ್ರಾಣಪತಿ,
ಪ್ರಾಣಸಖಿ,
ನಮ್ಮ ಪಿತನು ನಿನ್ನ ಪರಾಕ್ರಮಕ್ಕೆ ಮೆಚ್ಚಿ ನನ್ನನ್ನು ಕೊಟ್ಟು ನಿನಗೆ ಮದುವೆಯನ್ನು ಮಾಡಿರುವನು.
ಯಾರಿಲ್ಲದವರ ಸುಂದರಿ?
ಕುಡಿ ಕುಡಿ.
ಏನು ಸಹಾಯ ಕೊಡ್ಬೇಕಂತ ಸುಂದರಿ?
ಸರಾಯ ಸರಾಯ ಕುಡಿದರೆ ನೀನು ಸ್ಟೇಜಿನಲ್ಲೇ ಇರುವುದೇ ಇಲ್ಲ.
ಸುಂದರಿ, ಮತ್ತೆ ಏನು ಕುಡಿಯುವನು ಸುಂದರಿ?
ಏನು ಕುಡಿದೆ?
ಏನು ಬೇಕು ನೋಡಿದ ಸುಂದರಿ?
ನೀರು ಕುಡ್ದೇ ಇಲ್ಲ.
ಅದೇನು ನಿನಗೆ ಮೊದಲೇ ಗೊತ್ತಿದ್ದಲ್ಲ ಸುಂದರಿ, ಕುಡಿ ಕುಡಿ ಅಂತ ಎದಕ್ಕೆ ಹೇಳ್ಬೇಕು ಸುಂದರಿ?
ಪ್ರಿಯ ಕಾಂತ, ನಮ್ಮ ಮದುವೆ ಹಾಗೆ ಇನ್ನು ಒಂದು ವರ್ಷವೂ ಮುಗಿದಿಲ್ಲ.
ಕಾಂತೆ. ಹಾ ಸುಂದರಿ,
ನೀನು ಸಮರಕ್ಕೆ ಹೋಗದೆ ತರವಲ್ಲ.
ಅದಿಯಾತಕ್ಕೆ ತರವಲ್ಲ ಸುಂದರಿ.
ಹೆಣ್ಣಕ್ಕೆ ರತಿಯ ಮಾತು ಮೀರವಾದ ಮನ್ಮಥನ ಆರನ ನೇತ್ರಕ್ಕೆ ಭಸ್ಮಕೃತನಾದನಂತೆ.
ಘೋರ ಸನ್ಮುಖನ ಆರುಮುಖನ ಸಣ್ಮುಖನ ಸಂವಾದವನ್ನು ಮಾಡಲಾದ ಚಿಕ್ಕ ಬಾಲಕನಲ್ಲವೇನು ಸುಂದರಿ?
ಸತಿಯಾದ ಎನ್ನ ಮಾತನ್ನು ಮೇರಬೇಡ ಕಾಂತ, ಇಲ್ಲಿಗೆ ನಿಲ್ಲಿಸು ನಿನ್ನ ಪಂಥ.
ವಿರಾಟದ ತನ ಜಾತಿಯಾದ ಪಟ್ಟದ ರಸಿಯೇ, ಜಡದಾಕ್ಷನನ್ನು ಪಡೆದ ಮನ್ಮಥನ ಮುದನ ಬೀಳಲಿಸಿ ಕಲೆತನಾದನಂದು ಹೇಳಿದೆಯಲ್ಲ, ಅರನು ಉರಿಗಣ್ಣಿನೋಡು ಭಸ್ಮೀಕೃತನಾದನಂದು ಬೇಡಿದೆಯಲ್ಲ ರಮಣಿ. ಮನ್ಮಥನೊಬ್ಬನಳದರ ಸಮಸ್ತ ದೇವತಾನಿಗರಕ್ಕೆ ತಾಲಕನ ಬಾರಿಯಂ ತಪ್ಪಿಸಿ ಗಿರಿಜಾದೇವಿಗೆ ಪರಮೇಶ್ವರನಿಗೆ ಬಾಣಗ್ರಹವನ್ನು ಮಾಡಿಕೊಂಡ ಸಾಬೀತು ಮಾಡಿಕೊಂಡನ ರಮಣಿ. ಇಂದಿನ ಕಂಡನದಲ್ಲ ಬಲ ಚಂಡರಾದ ಕಣ್ಣ ತುರುನಾದಿಗಳ ಸುಂಡಾಲ ಸಮುದಾಯ ಕಂಡ ಬೇರುಂಡನೆನಿಸಿದೊತ್ತರೆ ಇಂದ್ರ ಕೀಲು ಹಾಕಿರಿಯೋಳು ಹಿರಿಗೆರೆ ಜಲಮದಡನೆ ಸದ್ಭಕ್ತರ ತರ ಮಾತರು ಸಹಸ್ರಂ ಪಟ್ಟ ಅರ್ಜುನನ ಅರ್ಧಾಂಗಿಯಾದ ಸುಭದ್ರ ದೇವಿ ಗರ್ಭದೊಳಗೆ ಉದ್ಭವಿಸಿದ ಸಾರ್ಥಕ ಬಂದ ರಮಣೆ ಕೈಕಲ ವಾಣಿ.
ಪ್ರಿಯ,
ಸುಂದರಿ,
ನಿನ್ನ ಪಂಥವನ್ನು ನಿಲ್ಲಿಸುವುದಿಲ್ಲವೇ?
ಸಹಜವಾಗಿ ನಿಲ್ಲುವುದನ್ನು ಸುಂದರಿ, ಹೋಗಿವನು ಸುಂದರಿ.
ಹೋಗುವೆಯ? ಬೇಡ ಕಾಂತ,
ಯಾತಕ್ಕೆ ಭೇದ ಸುಂದರಿ?
ಜಯಿಸಿ ಬರಲಾರೆ.
ಸಹಜವಾಗಿ ಜಯಿಸಿ ಬರುವನು ಸುಂದರಿ.
ಜಯಿಸಿ ಬರುವೆಯಾ?
ಹೌದು ಸುಂದರಿ, ಹೌದು ಸುಂದರಿ.
ಇದೇ ನಿನ್ನ ಮಾತೆ? ಇಂಥ ಪಂಥ ಏಕೆ ನಿನಗೆ
ಯುದ್ಧವನ್ನು ಮಾಡಬೇಕೆಂಬ ಅಪೇಕ್ಷಿಸಿರುವುದ ಸುಂದರಿ.
ಕಾಂತ,
ಹೌದು ಸುಂದರಿ,
ಏಕೆ ನಿನಗೆ?
ಹೌದು, ಯುದ್ಧವನ್ನು ಮಾಡುವ ಇರುವುದು ಸುಂದರಿ.
ಪ್ರಿಯ, ಇಂಥ
ಪ್ರಿಯ,
ಕಾಂತ ಇಂಥ ಪಂಥ ಏಕೆ ನಿನಗೆ? ಸಂಗರಕ್ಕೆಂದು ಹೋವದು ಎಂದು, ಸಂಗರಕ್ಕೆಂದು ಹೋವದು ಎಂದು ಬೇಡುವೆ ನಿನ್ನಗೆ ನಾನು. ಇಂಥ ಪಂಥ ಏಕೆ ನಿನಗೆ ಕಾಂತ, ಇಂಥ ಪಂಥ ನಿನ್ನ ಜನಕರ ಜಗದೇ ಬಲಾಢ್ಯರ, ನಿನ್ನ ಜನಕರ ಜಗದೇ ಬಲಾಢ್ಯರು, ದುರದೊಳು ವೈರಿಯ ಗೆದ್ದು ನೇನೆ ಹೋದರೆ ನನಗ್ಯಾರೋ ಆಸರೆ, ನೀನೇ ಹೋದರೆ ನನಗ್ಯಾರೋ ಆಸರೆ. ಸತಿಯ ಮಾತನು ಕೇಳ ಎನ್ನುವೆನ, ಸತಿಯ ಮಾತನು ಕೇಳ ಎನ್ನುವೆನ, ಬೇಡವೇ ನಾನು ನಿನಗೆ. ಇಂಥ ಪಂಥ, ಇಂಥ ಪಂಥ, ಇಂಥ ಪಂಥ ನಿನಗೆ ಕಾಂತ, ಇಂಥ ಪಂಥ. ರಮಣ,
ರಮಣಿ,
ಸಮರಂಗದ ವಿಚಾರ ನಿಮ್ಮ ಜನಕರಿಗೊತ್ತು, ನಿನಗಲ್ಲ.
ಹಾ ಅಂತೆ
ಕಾಂತ, ರಣರಂಗಕ್ಕೆ ಹೋಗಿ ಹಿಂದು ತಿಳಿದು ಬಂದರಂತೂ ಒಳಿತವಾಯಿತು.
ಸಹಜವಾಗಿ ತಿಂದಿಗೆ ತಿಳಿಬರುವ ಸುಂದರ.
ಇಲ್ಲವಾದರೆ ನಮ್ಮ ಜೀವನವೇ ದುಃಖ.
ನಮ್ಮ ತಾಯಿ ಆಶೀರ್ವಾದದಿಂದ ಇರುವುದರಿಂದ ಸಹಜವಾಗಿ ಹಿಂದೆ ತಿರುಗಿ ಬರೋಣ ಸುಂದರೇ.
ಪ್ರಿಯ, ಚಿಕ್ಕತನದಲ್ಲಿ ಸಮರಕ್ಕೆ ಹೋಗದು ತಕ್ಕ ನಡತೆಯಲ್ಲ ಪ್ರಾಣೇಶ, ಬಿಟ್ಟು ಬಿಡು ನಿನ್ನ ಆದೇಶ.
ಆಹೋ ನೀರದಾಕ್ಷಿ, ಘೋರ ದೈತ್ಯರಾದ ಸೂರ ಪದ್ಮ ತಾರಕಾದಿಗಳ ಶಿರವನ್ನು ಆರಿಸುವ ಆನುಮುಖನ ಸಣ್ಣ ಮುಖನೇ ಘೋರತನದಲ್ಲಿ ಸಂಹಾರವನ್ನು ಮಾಡಲಿಲ್ಲವೇ? ರಮಣೆ
ರಮಣ.
ಕೂಜಲ ಕೌರವನ ಪಟಲದೊಳಗೆ ಗೊರಪನ ಹದಟವಂದಟ ಪಟನ ಮರವಡೆಯುವ ಜಗತ್ತಡಂಗದಲ್ಲಿ ತೀರ್ಥಾಂಗಡೆಯ ನಟನೆಯ ಮಾಡುವ ಸುಭಟನಿದೆ. ಅಂದರೆ ದಿಟ್ಟತನದಿಂದ ಯುಧಿಷ್ಠಿರನಿಗೆ ಪಟ್ಟವನ್ನು ಕಟ್ಟಿಸಿ ದೊಡ್ಡ ಜಗಜ್ಜಟ್ಟಿ ವೀರರೌಷಧಿ ಗಟ್ಟಿ ಪಾರ್ಥನಿಗೆ ತಕ್ಕ ಮಗನಲ್ಲವೆಂದು ಉತ್ಕೃಷ್ಟ ತರ ಮಾಡಿ ಹೆಚ್ಚಿಸಬೇಡ ನಾರೇ. ಇದು ನಿನ್ನ ಅಂತಃಪುರ.